ಏನಕ್ಕೆ ಏನಾರೇ ಆಗಲಿ ವಿನಯ್ ಕುಮಾರ್ನ ದಾವಣಗೆರೆ ಜಿಲ್ಲೆಯಿಂದ ಗೆಲ್ಲಿಸಲೇಬೇಕು ಅಂತಂದೇಳಿ ನಾವು ಪಣ ತೊಟ್ಟು ನಿಂತಿದ್ದೀವಿ. ಒಬ್ಬರು ಸಿದ್ದೇಶ್ವರ ಫ್ಯಾಮಿಲಿ, ಒಂದು ಎಸ್ ಎಸ್ ಫ್ಯಾಮಿಲಿ, ಎರಡೇ ಕುಟುಂಬದಲ್ಲಿ ಎಲೆಕ್ಷನ್ ಮಾಡ್ಕೊಂತ ಬಂದಿದ್ದಾರೆ. ಈಗಲೂ ಚಿಂತೆ ಇಲ್ಲ, ಅವ್ರಿಗೆ ವಿನಯ್ ಕುಮಾರ್ಗೆ ಕೊಡ್ರಿ ಅಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಆದ್ರೆ ವಿನಯ್ ಕುಮಾರ್ನೇ ದುಡ್ಡು ಹಾಕ್ಬೇಕು ಅಂತಿಲ್ಲ. ಎಲ್ಲ ಒಟ್ಟು ಕರ್ನಾಟಕದ ಏನೇ ಸಮಸ್ಯೆಗಳಿದ್ರು ಎತ್ತಿ ತೋರ್ಸಂತ ಒಬ್ಬ ಯುವಕ ಅಲ್ಲಿ ಹೋಗಿ ಮಾತಾಡ್ತಾನೆ ಅನ್ನೋದು ನಮ್ಮ ನಮ್ಮ ಅಭಿ ಅನಿಸಿಕೆ. ಹಿಂದುಳಿದ ವರ್ಗದವರಿಗೆ ಈ ಸರಿ ಟಿಕೆಟ್ ಕೊಡಬೇಕು. ಈಗ ಬರೀ ಎರಡೇ ಫ್ಯಾಮಿಲಿಗೆ ಎರಡು ಪಕ್ಷಗಳು ಅಡಬಿದ್ದಿದಾವ ಅನ್ನೋದು ಒಂದು ಮನ್ ಮನವರಿಕೆ ಮಾಡ್ಕೋಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಅಹಿಂದ ಶಕ್ತಿ ಏನೈತೆ ಅಂತಂದೇಳಿ ಈ ಜಿಲ್ಲೆಯಿಂದಲೇ ಗೊತ್ತಾಗಬೇಕು. ನೀವು ಪಕ್ಷೇತರರಾಗಿ ನಿಲ್ರಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇನ್ನೇನು ಆಗಮಿಸಿದ್ವಿ. ಇಲ್ಲಿ ಅಹಿಂದ ವರ್ಗದ ನಾಯಕರಾದಂಥ ಎ ಸಿ ಚಂದ್ರಣ್ಣವರು ನಮ್ಮೊಂದಿಗಿದ್ದಾರೆ. ಅವರ ಅಭಿಪ್ರಾಯವನ್ನು ಕೇಳೋಣ ಬನ್ನಿ ಸರ್. ಈಗ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ಘೋಷಣೆ ಆಗಿತ್ತು. ಈ ಹಿಂದೆ Vinay Kumar G B ಅವರು ಒಂದು ವರ್ಷದಿಂದ ಪಾದಯಾತ್ರೆ ಮಾಡಿ ಸುಮಾರು ಮುನ್ನೂರು ಮುನ್ನೂರೈವತ್ತು ಹಳ್ಳಿಗಳನ್ನು ಸುತ್ತಾಟ ಮಾಡಿ ಆರುನೂರಿಂದ ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟೇ ಕೊಡತ್ತಂತ ಹೇಳಿ ಒಂದು ನಂಬಿಕೆ ಇತ್ತು. ಕೊನೆಗಳಲ್ಲಿ ಆ ಟಿಕೆಟನ್ನು ಪ್ರಭಾ ಮಲ್ಲಿಕಾರ್ಜುನವರಿಗೆ ಹೋಗಿತ್ತೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ನಾವು ಈಗ ಪ್ರಭಾ ಮಲ್ಲಿಕಾರ್ಜುನ ಟಿಕೆಟ್ ತಪ್ಪ ಸಿಕ್ಕಿರೋದು ನಾವು ಖಂಡಿಸ್ತೀವಿ. ಯಾಕೆಂದ್ರೆ ಈ ಈ ದಾವಣಗೆರೆ ಜಿಲ್ಲೆಯಲ್ಲಿ ಇಷ್ಟು ಈಗ ಚೆನ್ನಯ್ಯ ಒಡೆಯರ್ ಕಾಲದಿಂದಲೂ ಹಿಡಿದು ಇಲ್ಲೇವರೆಗೂ ಸತ ಅಹಿಂದ ವರ್ಗದವರಿಗೆ ಮತದಾನ ಇದು ಸಿಕ್ಕಿಲ್ಲ, ಟಿಕೆಟ್ ಸಿಕ್ಕಿಲ್ಲ. ಮತ್ತೆ ಯಾಕೆಂದ್ರೆ ಈಗ ಎರಡೇ ಕುಟುಂಬದಲ್ಲಿ ಎಲೆಕ್ಷನ್ ಮಾಡ್ಕೊಂತ ಬಂದಿದ್ದಾರೆ. ಒಬ್ಬರು ಸಿದ್ದೇಶ್ವರ ಫ್ಯಾಮಿಲಿ, ಒಂದು ಎಸ್ ಎಸ್ ಫ್ಯಾಮಿಲಿ. ಈಗ ಬರೀ ಎರಡೇ ಫ್ಯಾಮಿಲಿಗೆ ಎರಡು ಪಕ್ಷಗಳು ಅಡಬಿದ್ದಿದಾವ ಅನ್ನೋದು ಒಂದು ಮನ್ ಮನವರಿಕೆ ಮಾಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ನೆಲ ಕಚ್ಚಿರೋ ಟೈಮ್ನಲ್ಲಿ ಒಬ್ಬ ಹುಡುಗ ಬಂದು ನಾವು ಈ ಜಿಲ್ಲೆಗದೀವಿ, ಕಾಂಗ್ರೆಸ್ ಪಕ್ಷ ಎಷ್ಟು ಗಟ್ಟಿಯಾಗೈತೆ ಅನ್ನೋದನ್ನ ಸಂಘಟನೆ ಮಾಡಿ ಪ್ರತಿ ಮನೆಗೂ ತಲುಪಿಸೋ ಮಟ್ಟಕ್ಕೆ ಪಾದಯಾತ್ರೆ ಮಾಡಿ ಅವ್ರಿಗೆ ಇನ್ನೇನು ಟಿಕೆಟ್ ಸಿಗುತ್ತೆ ಅಂತಂದ್ರೆ ಎಲ್ಲರೂ ಎಲ್ಲ ಹಿಂದುಳಿದ ವರ್ಗದವರು ಸತ ನಂಬಿಕೆ ಇಟ್ಕೊಂಡಿದ್ವಿ. ಆದ್ರೆ ಈಗ ಅವ್ರಿಗೆ ಟಿಕೆಟ್ ತಪ್ಪಿರೋದು ಬಹಳ ದುಃಖದ ಸಂಗತಿಯಾಗಿದೆ.
ಕೊನೆಗಳಲ್ಲಿ ಟಿಕೆಟ್ ಬಿ ಫಾರಂ ಏನಾದ್ರು ಚೇಂಜ್ ಆಗ್ಬೋದಾ?
ಈಗ ನಾವು ಒತ್ತಡ ಮಾಡ್ತಿರೋದು ಅದೇ. ಈ ಸರಿ ಈ ಬಾರಿ ನಮ್ಮ ಸಿದ್ದ ನಮ್ಮ ಸಿದ್ದರಾಮಯ್ಯನವರು ಅಹಿಂದ ನಾಯಕರಿದ್ದಾರೆ, ಈ ಹಿಂದುಳಿದ ವರ್ಗದವರಿಗೆ ಈ ಸರಿ ಟಿಕೆಟ್ ಕೊಡಬೇಕು. ಹಾಗೂ ನಮ್ ಇಲ್ಲಿ ಈ ಜನಾಂಗ ಜಾಸ್ತಿ ಇದೆ. ಯಾಕೆಂದ್ರೆ ಹಿಂದುಳಿದ ವರ್ಗದವರು ಬಹುಜನ ಸಂಖ್ಯಾತರಾದಂಥ ದಲಿತರಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಕುರುಬರಿದ್ದಾರೆ, ಎಲ್ಲ ಜನಾಂಗರು ಸೇರಿದೆ ಇಂದ ಹೆಚ್ಚು ಕಮ್ಮಿ ಎಂಟರಿಂದ ಒಂಬತ್ತು ಲಕ್ಷ ನಮ್ಮ ಬ್ಯಾಕ್ವರ್ಡ್ ಮತದಾರರೇ ಇದ್ದಾರೆ. ಅವರೇನು ಎರಡೂ ಕುಟುಂಬದವರು ಸತ ಅವರು ಮುಂದುವರೆದ ಸಮಾಜದವರು ಇದ್ದಾರೆ. ಅವ ಎರಡೂ ಕುಟುಂಬದವರು ಎರಡೂ ಕುಟುಂಬದವರು ನಿಂತ್ಕೊಂಡಿದ್ದಾರೆ. ಹಾಗಾಗಿ ನಾವು ವಿನಯ್ ಹೇಳ್ತಾ ಇದೀವಿ, ಜನಗಳ ಅಭಿಪ್ರಾಯಗಳು ಕೇಳ್ಕೊಳ್ರಿ ಅಂತಂದು ಹೇಳಿ. ಜನಗಳ ಅಭಿಪ್ರಾಯ ಇರೋದೇನದಂದ್ರೆ ನೀವು ಪಕ್ಷೇತರರಾಗಿ ನಿಲ್ರಿ, ಇದು ಈ ಸರಿ ಅಹಿಂದ ವರ್ಗದವ್ರು ಗೆಲ್ಲೇಬೇಕು, ನಾವು ಹೋರಾಟ ಮಾಡಬೇಕು, ನಮ್ಮ ಅಹಿಂದ ಶಕ್ತಿ ಏನೈತೆ ಅಂತಂದೇಳಿ ಈ ಜಿಲ್ಲೆಯಿಂದಲೇ ಗೊತ್ತಾಗಬೇಕು. ನಿಜವಾದ ಸಿದ್ದರಾಮಯ್ಯ ಅಹಿಂದ ನಾಯಕರೇ ಆಗಿದ್ರೆ ಈ ಈಗಲೂ ಕಾಲ ಮಿಂಚಿಲ್ಲ. ಯಾಕೆಂದ್ರೆ ಇನ್ನೂ ಟಿಕೆಟ್ ಬಿ ಫಾರಂ ಸಿಕ್ಕಿಲ್ಲ, ಹೆಸರು ಘೋಷಣೆ ಆಗಿರ್ಬೋದು, ಬಿ ಫಾರ್ಮ್ ಇನ್ನೂ ಕೊಟ್ಟಿಲ್ಲಲ್ವಾ, ಈಗಲೂ ಚಿಂತೆ ಇಲ್ಲ, ಅವ್ರಿಗೆ ವಿನಯ್ ಕುಮಾರ್ಗೆ ಕೊಡ್ರಿ ಅಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ.
ಸರ್, ಈಗ ನೀವು ಅಹಿಂದ ವರ್ಗದ ನಾಯಕರಿದ್ದೀರಾ, ಈ ತಾಲೂಕು ಚನ್ನಗಿರಿ ತಾಲೂಕಿನ ಅಧ್ಯಕ್ಷರಾಗಿದ್ದೀರಾ.
ಹೌದು.
ಈ ಜಿಲ್ಲೆಗೆ ನೀವು ಇನ್ನೂ ನಾ ಆರು ತಾಲೂಕಿನ ಏಳು ತಾಲೂಕು ಬರ್ತವೆ, ಅವರಿಗೆ ಎಲ್ಲ ಅಹಿಂದ ನಾಯಕರಿಗೆ ನೀವು ಒಟ್ಟಾಗಿ ತಗೊಂಡು ಈ ಒಂದು ಚುನಾವಣೆ ಯಾವ ರೀತಿ ಮಾಡ್ತೀರಾ?
ಈಗ ನಾವು ಜಿಲ್ಲಾ ಮಟ್ಟದಲ್ಲೂ ಮಾತಾಡ್ತಿದ್ವಿ, ನಮ್ಮ ಅಹಿಂದ ಬ್ಯಾಕ್ವರ್ಡ್ ಎಲ್ಲ ಸ ಪ್ರಮುಖ ಲೀಡರ್ಗಳ ಹತ್ರ ಗಟ್ಟಿಯಾಗಿ ಕೇಳ್ತಿದ್ವಿ, ಇಲ್ಲ ಇದು ಅನ್ಯಾಯ ಆಗಿದೆ, ನಾವು ನಾವೆಲ್ಲರೂ ಸೇರಿ ಮತ್ತೆ ಇನ್ನೊಂದ ಇನ್ನೊಂದು ಎರಡು ಮೂರು ದಿನದೊಳಗೆ ಮತ್ತೆಲ್ಲ ಅಹಿಂದ ನಾಯಕರು ಅಷ್ಟು ಲೀಡರ್ಗಳೆಲ್ಲ ಸೇರ್ಕೊಂಡು ಒಂದು ತೀರ್ಮಾನ ಮಾಡೋರಿದ್ದೀವಿ. ಈ ಬಾರಿ ಏನಕ್ಕೆ ಏನಾರೇ ಆಗಲಿ ವಿನಯ್ ಕುಮಾರ್ನ ದಾವಣಗೆರೆ ಜಿಲ್ಲೆಯಿಂದ ಗೆಲ್ಲಿಸಲೇಬೇಕು ಅಂತಂದೇಳಿ ನಾವು ಪಣ ತೊಟ್ಟು ನಿಂತಿದ್ದೀವಿ. ಆದ್ರೆ ವಿನಯ್ ಕುಮಾರ್ನೇ ದುಡ್ಡು ಹಾಕ್ಬೇಕು ಅಂತಿಲ್ಲ, ನಮ್ಮ ಅಹಿಂದ ವರ್ಗದವ್ರು ಬಹಳ ಜನ ದುಡ್ಡು ಹಾಕಿ ಅವ್ರು ಒಂದು ರೂಪಾಯಿನೂ ಖರ್ಚು ಮಾಡೋದು ಬೇಡ, ನೀನು ಒಳ್ಳೆ ಹುಡುಗ ಇದೆಯಾ, ಒಳ್ಳೆ ವಾಗ್ಮಿ ಇದಾರೆ ಅಲ್ಲ ರೀ, ಸೆಂಟ್ರಲ್ ಹೋಗಿ ಮಾತಾಡೋರು ಯಾರ್ರೀ ಅದಾರೆ, ಇವ್ರು ಇಬ್ಬರೊಳಗೆ ಹೋಗಿ ಮಾತಾಡಂತಾರೆ ಯಾರು ಅದಾರೆ, ಎಷ್ಟು ಭಾಷೆ ಬರ್ತಾವ್ರಿ ಇವರಿಗೆ, ಅಲ್ಲಿ ಸರಿಯಾಗಿ ಇಲ್ಲಿ ಇಲ್ಲಿರೋ ಪರಿಸ್ಥಿತಿನೇ ಸರಿಯಾಗಿ ಮಾತಾಡೋಲ್ಲ. ಮೊನ್ನೆ ಎಲ್ಲ ಟಿವಿ ಅಲ್ಲೆಲ್ಲ ನೋಡಿದ್ವಿ ನೀವು, ಮಾತಾಡಕ್ ಬರ್ತೈತೆ ಅವ್ರು ಇಲ್ಲಿ ಮಾತಾಡಕ್ಕೆ ಬರ್ಲಿಲ್ಲ ಅಂತಾರಲ್ಲ, ಪಾರ್ಲಿಮೆಂಟ್ನಲ್ಲಿ ಹೋಗಿ ಏನ್ ಮಾತಾಡ್ತಾರೆ ಇವರು, ಯುವಕ ಅದಾನೆ, ಒಳ್ಳೆ ಎಜುಕೇಟೆಡ್ ಇದ್ದಾನೆ, ಇಂಥರ್ ಬೇಕು.
ಅಲ್ಲ, ವಿನಯ್ ಕುಮಾರ್ ವಿನಯ್ ಕುಮಾರ್ ಮಾತಾಡ್ತಾರಾ?
ವಿನಯ್ ಕುಮಾರ್ ಮೂರ್ ನಾಲ್ಕು ಐದು ಭಾಷೆ ಮಾತಾಡ್ತಾರ ಅವರು. ಎಲ್ಲ ಒಟ್ಟು ಕರ್ನಾಟಕದ ಏನೇ ಸಮಸ್ಯೆಗಳಿದ್ರು ಎತ್ತಿ ತೋರ್ಸಂತ ಒಬ್ಬ ಯುವಕ ಅಲ್ಲಿ ಹೋಗಿ ಮಾತಾಡ್ತಾನೆ ಅನ್ನೋದು ನಮ್ಮ ನಮ್ಮ ಅಭಿ ಅನಿಸಿಕೆ.